ತುಂಬಾ ಜನ ಇರ್ತಾರೆ ನಮ್ಗೆ ಸ್ಟೂಡೆಂಟ್ಸ್ ಕಲಿಯುವವರು ಇರ್ತಾರೆ.
ಎಂತರಿ ನಿಮಗೆ ಗೊತ್ತಿಲ್ಲ.
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ಲಿ ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು, ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು.
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಸ್ಟೀಕನ್.
ಕೆಸರು.
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ, ಏಜ್ ಹಾಸ್ಪಿಟಲ್ಲಿ.
I C ಒಳಗೆ ಅದು. ಕುಡ್ದು ಮೂಗು ಮೂಗು
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ಒಂದು ರೂಪಾಯಿ ರಾತ್ರಿ ಹೊತ್ತು.
ತಮ್ಮ ಕಾಟ್ರಿ.
ಬನ್ನಿ ಬನ್ನಿ.
ಎಲ್ಲಿಗೆ ಬಂದದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು I C room ನೋಡಿ, A J I C room.
ಎಲ್ಲಿಗೆ ಬಂದಿದ್ದೀರಿ?
ಇದು ಸೆಕ್ಯೂರಿಟಿ ಏಜ್ ಇದು.
ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ ಟೈಟ್ ಆಗಿ
ಕಾರಲ್ಲಿ ನೀವು ಹಾಸ್ಟೆಲ್ ಹಾಸ್ಟೆಲ್
O P D O P D ಏಜೆಯಲ್ಲಿ.
ಎಜೆಯಲ್ಲಿ
ಹಾಸ್ಟೆಲ್ ಉಂಟಲ್ಲ?
ನೋಡಿ ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್?
ನಿಮ್ಮ ಕಾರ್ ಉಂಟಲ್ಲ, ಹೋಗಿ ಕಾರ್ಗೆ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ.
ನೀವು ಡಾಕ್ಟ್ರದ್ದು ಹೆಸರು
ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. ಎಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎಜೆ ಹಾಸ್ಪಿಟಲ್ ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು I C ರೂಮಲ್ಲಿ ಪೇಷಂಟ್ ಇರುವಾಗ I C ರೂಮಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ದೊಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರೂ ಇಲ್ಲ ಮಾತನಾಡಲಿಕ್ಕೆ.